ನಮಸ್ತೆ ವೀಕ್ಷಕರೇ, DELICIOUSVEGFOOD ಚಾನಲ್ಗೆ ಸ್ವಾಗತ. ನಾನು ಇದನ್ನು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪನ್ನೆಲ್ಲ ನೀಟಾಗಿ ಈ ಥರ ಎಲೆಗಳು ಬಿಡಿಸ್ಕೋಬೇಕು. ನಂತರ ತೊಗರಿಬೇಳೆ, ಹೆಸರು ಕಾಳು 1 ಕಪ್ಪು, ತೊಗರಿಬೇಳೆ 1 ಕಪ್ಪು, ಮತ್ತು ಅಲಸಂದಿ ಮತ್ತು ಬವಡೆ ಕಾಳು ತೊಗೊಂಡಿದ್ದೀನಿ ನಾನು. 3 ಕಾಳು ಮಿಕ್ಸ್ ಹಾಕ್ಕೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿಕೊಂಡು ಫಸ್ಟು ನೀರನ್ನ ಕುದಿಯೋಕ್ಕೆ ಇಟ್ಕೋಬೇಕು. ಸ್ವಲ್ಪ ಬಿಸಿ ಆದ ನಂತರ ಈ ಕಾಳು ತೊಳೆದಿರೋ ಕಾಳನ್ನು ಹಾಕ್ಕೋಬೇಕು. ನಂತರ ಒಂದು ಟೊಮ್ಯಾಟೊ, ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕನಂಗೆ, ಮತ್ತು ಬಿಡಿಸಿರೋ ನುಗ್ಗೆಕಾಯಿ, ನುಗ್ಗೆ ಸೊಪ್ಪಿನ ಎಲೆಗಳನ್ನೆಲ್ಲ ಹಾಕ್ಕೋಬೇಕು. ಈಗ ಇದೊಂದು 80% ಬೆಂದಿರಬೇಕು ನೋಡಿ. ಈ ಥರ ಈ ಸ್ಟೇಜಿಗೆ ನಾವು ಉಪ್ಪನ್ನ ಸೇರಿಸ್ಕೋಬೇಕು. ಮೊದಲೇ ಹಾಕಿದ್ರೆ ಕಾಳು ಬೇಯಲ್ಲ, ಆಮೇಲೆ ಇದನ್ನು ಬಸ್ಕೊಂಬಿಡ್ಬೇಕು. ನಂತರ ಒಂದು ಟೊಮೆಟೊ ಮತ್ತು ಮೆಣಸಿನ್ಕಾಯಿನ ಬೇಯ್ಸೋಕೆ ಹಾಕಿದ್ವಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಒಂಚೂರು ಕಾಯಿ ತುರಿ ಹಾಕ್ಕೊಂಡು ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಮೆಣಸು ಎಲ್ಲ ಹಾಕಿ ಒಂದೊಂದು ಸ್ಪೂನು ರುಬ್ಕೋಬೇಕು. ಮತ್ತು ಸಾರಿನ ಪುಡಿನೂ ಸೇರಿಸ್ಕೊಂಡಿದ್ದೀನಿ, ಹುಣಸೆ ಹಣ್ಣು ಎಲ್ಲ. ನಂತರ ಇನ್ನೊಂದು ಬಾಣಲಿಗೆ ಒಂಚೂರು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರಿಬೇವು ಹಾಕ್ಕೊಂಡು ರುಬ್ಬಿರೋ ಮಸಾಲೆ ಹಾಕಿ ಮತ್ತು ಬಸ್ದಿರೋ ನೀರನ್ನ ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ಇದ್ರ ಚೆನ್ನಾಗಿ ಕುದಿಯೋಕೆ ಬಿಡೋಣ. ಇನ್ನೊಂದು ಕಡೆ ನಾವು ಪಲ್ಯ ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲಿಗೆ 8ರಿಂದ 10 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ, ನಂತರ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಆಪ್ಷನಲ್ಲು, ಈರುಳ್ಳಿ ಹಾಕ್ಕೊಳ್ಳೋದು. ನಂತರ ಇದನ್ನು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಸೇರಿಸೋಣ. ನಂತರ ಬಸ್ದಿರೋ ಕಾಳನ್ನ ಹಾಕ್ಕೊಳ್ಳೋಣ. ನಂತರ ಇದು ಸ್ವಲ್ಪ ಉಪ್ಪು ಸೇರಿಸಿ ಕಾಯಿ ತುರಿ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಗುತ್ತೆ. ಈಗ ಸಾರು ಕುದೀತಿದೆ, ಬಸ್ಸಾರು ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಮುದ್ದೆ ಮಾಡಲಿಲ್ಲ, ಅನ್ನದ ಜೊತೆನೇ ಊಟ ಮಾಡ್ತಾಯಿದ್ದೀವಿ. ನೋಡಿ ವೀಕ್ಷಕರೇ, ಹಳ್ಳಿ ಶೈಲಿಯ ನುಗ್ಗೆ ಸೊಪ್ಪಿನ ಬಸ್ಸಾರು ಅನ್ನ.